ಸರ್ ನಮಸ್ಕಾರ, ಜಮೀನು ಕಳಿಸಿಲ್ಲ, ಸೇಲ್ಗಿದೆಯಾ?
ಹೌದು ಸರ್, ಜಮೀನು ಸೇಲಿಗಿದೆ ಸರ್.
ಸರ್ ಎಷ್ಟು ಎಕರೆ ಇದೆ ಅದು?
ಅದು ಎರಡು ಎಕರೆ ಸರ್, ಎರಡು ಎಕರೆ ಬೌಂಡ್ರಿ.
ಸರ್ ಅದು ಯಾರ ಹೆಸರಲ್ಲಿದೆ?
ಅದು ನಮ್ಮ ನನ್ನ ನಮ್ಮ ಬ್ರದರ್ ಹೆಸರು ಜಂಟಿ ಇದೆ ಸರ್ ಅದು.
ಜಂಟಿ ಇದೆ ಅದು?
ಹೌದು ಸರ್, ಹೌದು, ಜಂಟಿ ಇದೆ.
ಸರ್ ಆ ಜಮೀನಲ್ಲಿ ಏನು ಬೆಳೆ ಇದೆ?
ಜಮೀನಲ್ಲಿ ಕಾಫಿ ತೋಟ, ಕಾಫಿ ಬೆಳಿಬೋದು, ಮೆಣಸು ಬೆಳಿಬೋದು, ಅಡಿಕೆ ಬೆಳಿಬೋದು.
ಹಾಂ, ಅಲ್ಲ ಸದ್ಯ ಈಗ ಸದ್ಯಕ್ಕೆ ನೀವೇನು ಬೆಳಿತಾ ಇದ್ದೀರಾ ಅದರಲ್ಲಿ?
ಹಾಂ, ಈಗ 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 ನಾವೇನಿಲ್ಲ ಅನ್ನೋದಂದ್ರೆ ಒಂದು ಸ್ವಲ್ಪ ಅದು ಶುಂಠಿ ಕೊಟ್ಬಿಟ್ಟಿದ್ದು, ಎಲ್ಲ ಕಿಲ್ಸ್ಬಿಟ್ಟಿದ್ದು, ಏನೂ ಇಲ್ಲ, ಜಂಗಲ್ ಆಗ್ಬಿಟ್ಟಿದೆ ಈಗ. ಎರಡು ಎಕರೆ ಬೌಂಡ್ರಿ.
ಹೌದಾ, ಬೋರ್ವೆಲ್ ಸರ್ ಜಮೀನಲ್ಲಿ?
ಬೋರ್ ಇಲ್ಲ ಸರ್, ಅದು ಎಂಬತ್ತು ಅಡಿಗೆಲ್ಲ ಬಂಡೆ ಸಿಕ್ಬಿಡುತ್ತೆ, ನೀರು ಬರುತ್ತೆ ಸರ್. ಎಂಬತ್ತು ಅಡಿಗೆ ಅದು ಎಲ್ಲೇ ಸೋರುತ್ತೆ ಎರಡು ಎಕರೆಲ್ಲಿ ಬೌಂಡ್ರಿಲಿ ಆಲ್ರೆಡಿ ಎಂಬತ್ತು ಅಡಿಗೆ ಬಂಡೆ ಸಿಕ್ಬಿಟ್ಟು ನೀರು ಬರುತ್ತೆ, ನೀರಿಗೆ ತೊಂದರೆ ಇಲ್ಲ.
ಹಾಂ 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 ಹೌದಾ?
ನಮ್ಮ ಬ್ರದರ್ದು ಸುತ್ತಮುತ್ತಲ್ಲಿ ಎಲ್ಲರೂ ಬರುತ್ತೆ, ಅಲ್ಲಿ ಯಾವುದು ಇಲ್ಲಿವರೆಗೆ ಬೋರ್ ಯಾವುದು ಫೇಲ್ ಆಗಿಲ್ಲ.
ಅಲ್ಲಿ ಸರ್ ಕರೆಂಟ್ ಸಪ್ಲೈ ಎಲ್ಲ ಇದೆ ಅದಕ್ಕೆ ಜಮೀನಿಗೆ?
ಕರೆಂಟಿಂದ ಕರೆಂಟಿಂದೆಲ್ಲ ಸಪ್ಲೈ ಸರ್, ಅಲ್ಲಿ ಲೈಟ್ ಕಂಬ ಇದೆ ನೋಡಿ, ಅಲ್ಲಿ ಲೈಟ್ ಕಂಬ ಹಾಕಿದ್ದೀನಿ.
ಹ್ಞೂ ಸರ್, ಎಲ್ಲಿ Location ಜಮೀನು ಇರೋದು?
ತೊಂದರೆ ಇಲ್ಲ. Location ಅಂದ್ರೆ sir Hassan district, Belur taluk, ಬಿಕ್ಕೋಡಿಂದ ಹೋಬಳಿ ಸರ್ ಬಿಕ್ಕೋಡು ಸರ್.
Sir ಹೋಬಳಿ ಯಾವ್ದು ಬರುತ್ತೆ ಜಮೀನಿಗೆ?
ಬಿಕ್ಕೋಡಿಂದ ಮೂರು ಕಿಲೋಮೀಟರ್ ನಮ್ಮ ಲ್ಯಾಂಡಿಗೆ ಒಂದು ಗ್ರಾಮ ಪಂಚಾಯತಿಯಿಂದ ಮಂಡಲ ಪಂಚಾಯತಿಯಿಂದ ರೋಡ್ ಆಗಿದೆ, ಒಂದು ನಾಲ್ಕು ಮನೆ ಇದೆ, ಅದು ನಮ್ಮ ಲ್ಯಾಂಡಿಗೆ ಎಂಟ್ರಿ ಆಗಿದೆ ಸರ್.
ಹ್ಞೂ ಹ್ಞೂ
ಬೇರೆ ಜಾಗದಲ್ಲಿ ಹೋಗೋ ಅವಶ್ಯಕತೆ ಇಲ್ಲ.
ಸರ್ ಊರಿಂದ ಎಷ್ಟು ದೂರ ಆಗುತ್ತೆ ಜಮೀನು?
ಊರಿಂದ ಅಂದರೆ ಅರ್ಥ ಆಗಲ್ಲ ಸರ್. ಇಲ್ಲಿ ನಂದೇ ನಂದು ಅದೇ ಅಂದರೆ ಟೌನ್ ಡಾಂಬರ್ ರೋಡಿಂದ ಒಂದು ಐನೂರು ಮೀಟರ್ ಆಗುತ್ತೆ ಸರ್. ಡಾಂಬರ್ ರೋಡಿಂದ ಅರಳಿ ಸಕಲೇಶ್ವರ ರೋಡಲ್ಲಿ, ಹೌದು ಸರ್, ಅರಳಿ ಸಕಲೇಶ್ವರ ರೋಡು ಬಿಕ್ಕೋಡಿಂದ ಆ ರೋ ಅದೇ ರೋಡಲ್ಲಿ ಅರಳಿ ಸಕಲೇಶ್ವರ ರೋಡಲ್ಲಿ ಅದೊಂದು ಒಳಗೆ ಒಂದು ರೈಟ್ ಸೈಡಿಗೆ ಬರುತ್ತೆ, ಒಂದು ಐನೂರು ಮೀಟ್ರು
ಐನೂರು ಮೀಟ್ರ್ ಆಗುತ್ತಾ? ಹ್ಞೂ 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 ಹ್ಞೂ
ಐನೂರು ಮೀಟ್ರ್ ಬರುತ್ತೆ ಸರ್.
ಸರ್ ಲೋನ್ ಐತಾ ಅದ್ರ ಜಮೀನು ಮೇಲೆ ಏನಾದರೂ?
ಲೋನ್ ಸರ್, ಲೋನ್ ಇದೆ ಸರ್, ಒಂದು ಹದಿನಾರು ಲಕ್ಷ ರೂಪಾಯಿ ಲೋನ್ ಇದೆ. ಲೋನ್ ನಾವು ಏನಾದರೂ ಕ್ಲಿಯರೆನ್ಸ್ ಮಾಡ್ಕೊಡ್ತೀವಿ ಸರ್ ಅದು.
ಸರ್ ಅದು ಇನ್ನೊಬ್ರು ನಿಮ್ಮದು ಜೇಂಟ್ ಇದೆ ಅಂತಂದ್ರಲ್ಲ, ಅವರು ಸಿಗ್ನೇಚರ್ ಎಲ್ಲ ಹಾಕ್ತಾರಾ, ಸೈನ್ ಮಾಡತ್ತಾರ?
ಹೌದು ಸರ್, ಎಲ್ಲರೂ ರೆಡಿ ಇದ್ದಾರೆ ಸರ್. ನಮ್ಮ ಬ್ರದರು ಮತ್ತು ನಮ್ಮ ಅಕ್ತಿರು ಎಲ್ಲರೂ ರೆಡಿ ಇದ್ದಾರೆ ಸರ್. ಏನು ಅಬ್ ಯಾರ್ದು ಅಬ್ಜೆಕ್ಷನ್ ಇಲ್ಲ, ಏನು ತೊಂದರೆ ಇಲ್ಲ ಸರ್.
ಹ್ಞೂ ಸರ್ ಏನು ಹೇಳ್ತೀರ ಅದು ಎಕರೆಗೆ ರೇಟು?
ಎಲ್ಲರೂ ಕೇಳ್ಕೊಂಡೆ ಕೇಳಿ ರೇಟ್ ಸರ್ ಎರಡು ಎಕರೆಯಿಂದ ಟೋಟಲ್ ನಲ್ವತ್ತಾರು ಲಕ್ಷ ಕೇಳ್ತಿದ್ದೀವಿ, ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್ ಒಂದು ಸ್ವಲ್ಪ. ಇನ್ನೂ ಹೆಚ್ಚು ಕಮ್ಮಿ ಬಂದರೆ ಸರ್ ಫೈನಲ್ ಅಂದ್ರೆ ಸರ್ ಒಂದು ನಲ್ವತ್ತ್ಮೂರು ನಲ್ವತ್ನಾಲ್ಕಕ್ಕೆಲ್ಲ ಬಿಟ್ಬಿಡ್ತೀವಿ ಸರ್, ನಲ್ವತ್ನಾಲ್ಕಕ್ಕೆಲ್ಲ ಬಿಟ್ಬಿಡ್ತೀವಿ.
ಸರ್ ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಸರ್? ಓಕೆ ಸರ್, ಅದು ಅಗ್ರಿಮೆಂಟ್ ಯಾವ ರೀತಿ sir?
ತೊಂದರೆ ಇಲ್ಲ ಸರ್.
Advance amount, full amount?
Agreement ಅಂದರೆ ಸರ್ ಅಡ್ವಾನ್ಸು ಸರ್, ಅಡ್ವಾನ್ಸ್ ಒಂದು ನಮಗೆ ಒಂದು ಅರ್ಧ ಅಮೌಂಟ್ ಕೊಡ್ಬೇಕು ಸರ್. ಆಮೇಲೆ ನಿನ್ನ ರಿಜಿಸ್ಟ್ರಿಗೆ ಫುಲ್ ಅಮೌಂಟ್ ಸರ್.
ಹಾಂ, ಅರ್ಧ ಅಮೌಂಟ್ ಕೊಡ್ಬೇಕಾ ಸ್ಟಾರ್ಟಿಂಗು?
ಅಡ್ವಾನ್ಸ್ ಒಂದು ಸ್ಟಾರ್ಟಿಂಗ್ ಒಂದು ಅರ್ಧ ಅಮೌಂಟ್ ಸರ್.
ಹ್ಞೂ ಹ್ಞೂ ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ.
ಅದು
N B N Kannada YouTube channel ನೋಡ್ಕೊಂಬಂದ್ರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಆಯ್ತು sir.
Okay okay thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.